ಕರ್ನಾಟಕ ಕಾರವಾರ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾವು ಬ್ರಹ್ಮಾಸ್ತ್ರದಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ವಿ, ಕಾಂಗ್ರೆಸ್ನ ಹಿಂದೂ ಹುಲಿ ಅಂತೇಳಿ. ಸಾಧಾರಣವಾಗಿ ಬಿಜೆಪಿಯಲ್ಲಿ ಹಿಂದೂ ಹುಲಿಗಳು ತುಂಬಾ ಜನ ಇದ್ದಾರೆ, ರಾಜಾ ಹುಲಿ ಕೂಡ ಇದ್ದಾರೆ ಬಿಜೆಪಿಯಲ್ಲಿ. ಆದರೆ ಕಾಂಗ್ರೆಸ್ನ ಹಿಂದೂ ಹುಲಿ ಯಾರು? ಅವರೇ DK Shivakumar. AICC ಅಧ್ಯಕ್ಷರು ಕುಂಭಮೇಳವನ್ನು ಟೀಕೆ ಮಾಡಿದ್ರು ಕೂಡ ಕೆಪಿಸಿಸಿ ಅಧ್ಯಕ್ಷರು ಕುಂಭಮೇಳಕ್ಕೆ ಹೋಗಿ ಅಲ್ಲಿ ಪುಣ್ಯಸ್ನಾನ ಮಾಡಿದ್ರು, ನಂತರ ಟಿ ನರಸೀಪುರದಲ್ಲಿ ಮಾಡಿದ್ರು, ಎಲ್ಲ ಕಡೆ. ಇದೀಗ ಕೆಪಿಸಿಸಿ ಅಧ್ಯಕ್ಷರಿಂದ ಹಿಂದುತ್ವದ ಜಪ ಮುಂದುವರೆದಿದೆ. Isha Foundation ಕಾರ್ಯಕ್ರಮದಲ್ಲಿ ಡಿಕೆ ಭಾಗಿಯಾಗ್ತಾರೆ. Isha Foundation Sadhguru ಜಗ್ಗಿ ವಾಸುದೇವರಾವ್ ಅವರ ಫೌಂಡೇಶನ್. ಕೊಯಮತ್ತೂರಿನಲ್ಲಿ ಬಹಳ ದೊಡ್ಡ ಒಂದು ಈಶ್ವರನ ಪ್ರತಿಮೆ ನೀವು ನೋಡಿರಬಹುದು. DK Shivakumar ಇವತ್ತಲ್ಲಿ ಹೋಗ್ತಾರಂತೆ. ವಿಶೇಷ ಏನಪ್ಪಾ ಅಂತಂದ್ರೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರಂತೆ. ಈಗ ನೋಡ್ಲಿಕ್ಕಿರೋದು ಯಾರು ಗ್ರೇಟ್ ಹಿಂದೂ ಅಂತ. DK Shivakumar ಈಗಾಗಲೇ ಕೊಯಮತ್ತೂರು ರೀಚ್ ಆಗಿದ್ದಾರೆ. ಕೊಯಮತ್ತೂರಿನಲ್ಲಿ ಆ ಕೊಯಮತ್ತೂರು ಮಾದರಿಯಲ್ಲಿ ಚಿಕ್ಕಬಳ್ಳಾಪುರದಲ್ಲೂ ಕೂಡ ಒಂದು Isha Foundation ಇದೆ. ಇವತ್ತು ಎರಡೂ ಕಡೆ ಕಾರ್ಯಕ್ರಮ ಇರುತ್ತೆ. ಬಟ್ ಜಗ್ಗಿ ವಾಸುದೇವರಾವ್ ಕೊಯಮತ್ತೂರಲ್ಲಿ ಇರ್ತಾರೆ. ಕೆಪಿಸಿಸಿ ಅಧ್ಯಕ್ಷರಿಂದ ಹಿಂದುತ್ವದ ಜಪ. ಈಗ ಈಶಾ ಫೌಂಡೇಶನ್ಗೆ ಆಗಮಿಸ್ತಾ ಇರುವಂತಹ ದೃಶ್ಯಾವಳಿ, ಫೋಟೋ ನೋಡಿದ್ರಿ ನೀವು. ಅವರನ್ನ ಅಲ್ಲಿ ಸ್ವಾಗತ ಕೋರಲಾಗಿದೆ ಫೋಟೋದಲ್ಲಿ. ಇಲ್ಲಿಗೆ ಡಿಕೆ ಜೊತೆ ಅಮಿತ್ ಶಾ ಅವರು ಕೂಡ ಬಿಜೆಪಿಯಿಂದ ಜಾಯಿನ್ ಆಗ್ತಾರೆ ಅಂತಿದೆ. ಇವರು ಉಪಮುಖ್ಯಮಂತ್ರಿ, ಅವರು ಕೇಂದ್ರ ಗೃಹ ಸಚಿವರು. Very interesting. ಇವರಿಬ್ಬರ ರಾಜಕೀಯ ವಿಚಾರಗಳು ಬಂದಾಗಲೂ ಕೂಡ ಬಹಳ ದೊಡ್ಡ ಚರ್ಚೆಗಳಿದೆ. ಅಹಮದ್ ಪಟೇಲ್ ಅವರನ್ನ ಸೋಲಿಸುವುದಕ್ಕೆ ಅಮಿತ್ ಶಾ ಅಣಿಯಾಗಿದ್ರು. ಅಹಮದ್ ಪಟೇಲ್ ಅವರನ್ನ ಗೆಲ್ಲಿಸಲೇಬೇಕು ರಾಜ್ಯಸಭಾ ಚುನಾವಣೆಯಲ್ಲಿ ಅಂತೇಳಿ ಸೋನಿಯಾ ಗಾಂಧಿ DK Shivakumar ಅವರಿಗೆ ಒಂದು ಟಾಸ್ಕ್ ಕೊಡ್ತಾರೆ. ಆ ಟಾಸ್ಕ್ ಅಲ್ಲಿ ಕೊನೆಗೂ DK Shivakumar ಗೆಲ್ತಾರೆ. ಅಂದ್ರೆ ಇಬ್ಬರು ಕಾಂಗ್ರೆಸ್ ಶಾಸಕರು ಮಾಡಿದಂತ ಒಂದು ಎಡವಟ್ಟಿನಿಂದಾಗಿ ಗೆಲ್ತಾರೆ. ಅಲ್ಲಿ ಎಡವಟ್ಟೋ ಎಡವಟ್ಟಾಗಿಲ್ಲೋ ಬೇರೆ ವಿಚಾರ, ಗೆದ್ರು ಯಾರು ಅನ್ನುವಂಥದ್ದು. ಅವತ್ತು ನಡೆದಂತ ಘಟನಾವಳಿ. ಆ ನಂತರ ಇವರ ಮೇಲೆ ಇನ್ಕಮ್ ಟ್ಯಾಕ್ಸು, ಜೈಲು ಎಲ್ಲವೂ ಆಗತ್ತೆ. ಕಾರಣಗಳೇನೇ ಇರಲಿ, ಕರ್ನಾಟಕದ ರಾಜಕಾರಣಿ ಅಂತ ಹೇಳುವಾಗ ಟಕ್ಕರ್ ಕೊಟ್ಟ ರಾಜಕಾರಣಿ ಅಂತ, ಜೈಲ್ಗೆ ಹೋಗಿದ್ದಾರೆ ಅಂತ ಹೇಳುವಾಗ ಇವರು ಜೈಲ್ಗೆ ಹೋಗಿದ್ದಾರೆ, ಅವರು ಜೈಲ್ಗೆ ಹೋಗಿದ್ದಾರೆ. ಅರ್ಥ ಆಯ್ತಾ? ಇವರು ಜೈಲಲ್ಲಿದ್ರು, ತಿಹಾರ್ ಜೈಲಲ್ಲಿ, ಅವರು ಕೂಡ ಗಡಿಪಾರಾಗಿದ್ರು. ಆಮೇಲೆ ಎಲ್ಲ ರೀತಿಯಲ್ಲೂ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಬಿಜೆಪಿಯ ಪ್ರಬಲ ನಾಯಕರಾಗಿದ್ರೆ ಕಾಂಗ್ರೆಸ್ ಇಂದ DK Shivakumar ಪ್ರಬಲ ನಾಯಕರು. ಟಕ್ಕರ್ ಟಕ್ಕರ್ ಅದೇ ತರ ಅಲ್ವಾ ಆಗೋದು ಯಾವತ್ತು ಕೂಡ. ಓಕೆ, ಅಭಿಷೇಕ್, ಕೊಯಮತ್ತೂರ್ಗೆ ಹೋದವರೆಲ್ಲ ಹೇಳ್ತಾರೆ ಅಲ್ಲೊಂದು ಬಹಳ ಅದ್ಭುತ ಕಾಣತ್ತೆ, ಅಂದ್ರೆ ಈಶ್ವರನೇ ಮೇಲೆದ್ದು ನಿಂತಂಗೆ ಕಾಣತ್ತೆ ಅಂತ. ನೋಡಿ, ನಮ್ಮ ದೇಶದ ವಿಶೇಷತೆಗಳೇನಪ್ಪಾ ಅಂತಂದ್ರೆ, ಈ ದ್ರಾವಿಡ ಮೂವ್ಮೆಂಟ್ ನಡೆದಿದ್ದು ತಮಿಳುನಾಡಿನಲ್ಲಿ. ದ್ರಾವಿಡ ಮೂವ್ಮೆಂಟ್ ಅಂತಂದ್ರೆ ಒಂದು ರೀತಿಯಲ್ಲಿ ಕಮ್ಯುನಿಸ್ಟ್ ಮೂವ್ಮೆಂಟ್, ಅದು ದೇವರನ್ನೇ ಧಿಕ್ಕರಿಸುವಂತ ಮೂವ್ಮೆಂಟ್. ಆದರೆ ಈಗಲೂ ಅತಿ ಹೆಚ್ಚು ದೇವಸ್ಥಾನಗಳು, ದೇವದಿಂಡ್ರು ಎಲ್ಲ ಇರೋದು ತಮಿಳುನಾಡಿನಲ್ಲಿ. ಕೇರಳದಲ್ಲಿ ವಿಪರೀತವಾದಂತಹ ಕಮ್ಯುನಿಸ್ಟ್ ಎಡ ಸಿದ್ಧಾಂತಗಳ ಪ್ರಭಾವ ಜೋರಾಗಿದ್ರು ಕೂಡ ಅಲ್ಲಿ ನಾರಾಯಣ ಗುರುಗಳ ಪ್ರಭಾವವೂ ಬಹಳ ಜಾಸ್ತಿ ಇದೆ. ದೇವಸ್ಥಾನಗಳು ಅಲ್ಲೂ ಕೂಡ ಜಾಸ್ತಿ. ಅನಂತ ಪದ್ಮನಾಭ ದೇವಸ್ಥಾನ ನೀವು ನೋಡಿರ್ಬೋದು ಇಲ್ಲಿ ಕೇರಳದಲ್ಲಿ. ಇಲ್ಲಿ ಚಿದಂಬರಂ, ಕುಂಭಕೋಣಂ ಎಲ್ಲ ಹೋಗ್ಬೇಕು ನೀವು. ಕಂಡು ಕೇಳದ ರೀತಿಯ ಕೆಲವು ದೇವಸ್ಥಾನಗಳೆಲ್ಲ ಇದೆ. ವೈದ್ಯನಾಥೇಶ್ವರ ಕೋಯಿಲ್ ಅಂತ ಒಂದು ಜಾಗ ಇದೆ, ಅಲ್ಲಿ ನಾಡಿ ಜ್ಯೋತಿಷ್ಯ ಅಂತ ಒಂದು ಹೇಳ್ತಾರೆ. ನಿಮ್ಮ ಸಾಧಾರಣವಾಗಿ ಲೆಫ್ಟ್ ಹ್ಯಾಂಡ್ ಅಲ್ಲಿ ಹೆಬ್ಬೆಟ್ ಮಾಡ್ತೀವಲ್ಲ, ಅಲ್ಲಿ ರೈಟ್ ಹ್ಯಾಂಡ್ ಅಲ್ಲಿ ಹೆಬ್ಬೆಟ್ ಮಾಡಿಸ್ತಾರೆ. ಅದರಲ್ಲಿ ಇಟ್ಕೊಂಡು ನಿಮ್ಮ ಜಾತಕ ತೆಗಿತಾರೆ. ಅಗಸ್ತ್ಯ ಮಹಾಮುನಿಗಳು ಬರೆದದ್ದು ಅಂತೇಳಿ ಬಹಳ ಅದ್ಭುತ ಇದೆ. ರೆಕಾರ್ಡ್ ಮಾಡಿಕೊಡ್ತಾರೆ ತಮಿಳಲ್ಲಿ. ಇಲ್ಲೆಲ್ಲ ಲೋಕಲ್ ಎಲ್ಲ ಮಾಡ್ತಾರೆ ಏನು ನಾಡಿ ಜ್ಯೋತಿಷ, ಅದು ಬೇರೆ. ಬನ್ನಿ, ನಮ್ಮ ಪ್ರತಿನಿಧಿ ಅಭಿಷೇಕ್ ಒಂದು ವಾಕ್ತೃ ಮಾಡಿದ್ದಾರೆ, ಏನ್ ಹೇಳಿದ್ದಾರೆ ಕೇಳ್ಕೊಳ್ಳೋಣ. ಕರ್ನಾಟಕ ಕಾರವಾರ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾವು ಬ್ರಹ್ಮಾಸ್ತ್ರದಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ವಿ, ಕಾಂಗ್ರೆಸ್ನ ಹಿಂದೂ ಹುಲಿ ಅಂತೇಳಿ. ಸಾಧಾರಣವಾಗಿ ಬಿಜೆಪಿಯಲ್ಲಿ ಹಿಂದೂ ಹುಲಿಗಳು ತುಂಬಾ ಜನ ಇದ್ದಾರೆ, ರಾಜಾ ಹುಲಿ ಕೂಡ ಇದ್ದಾರೆ ಬಿಜೆಪಿಯಲ್ಲಿ. ಆದರೆ ಕಾಂಗ್ರೆಸ್ನ ಹಿಂದೂ ಹುಲಿ ಯಾರು? ಅವರೇ DK Shivakumar. AICC ಅಧ್ಯಕ್ಷರು ಕುಂಭಮೇಳವನ್ನು ಟೀಕೆ ಮಾಡಿದ್ರು ಕೂಡ ಕೆಪಿಸಿಸಿ ಅಧ್ಯಕ್ಷರು ಕುಂಭಮೇಳಕ್ಕೆ ಹೋಗಿ ಅಲ್ಲಿ ಪುಣ್ಯಸ್ನಾನ ಮಾಡಿದ್ರು, ನಂತರ ಟಿ ನರಸೀಪುರದಲ್ಲಿ ಮಾಡಿದ್ರು, ಎಲ್ಲ ಕಡೆ. ಇದೀಗ ಕೆಪಿಸಿಸಿ ಅಧ್ಯಕ್ಷರಿಂದ ಹಿಂದುತ್ವದ ಜಪ ಮುಂದುವರೆದಿದೆ. Isha Foundation ಕಾರ್ಯಕ್ರಮದಲ್ಲಿ ಡಿಕೆ ಭಾಗಿಯಾಗ್ತಾರೆ. Isha Foundation Sadhguru ಜಗ್ಗಿ ವಾಸುದೇವರಾವ್ ಅವರ ಫೌಂಡೇಶನ್. ಕೊಯಮತ್ತೂರಿನಲ್ಲಿ ಬಹಳ ದೊಡ್ಡ ಒಂದು ಈಶ್ವರನ ಪ್ರತಿಮೆ ನೀವು ನೋಡಿರಬಹುದು. DK Shivakumar ಇವತ್ತಲ್ಲಿ ಹೋಗ್ತಾರಂತೆ. ವಿಶೇಷ ಏನಪ್ಪಾ ಅಂತಂದ್ರೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರಂತೆ. ಈಗ ನೋಡ್ಲಿಕ್ಕಿರೋದು ಯಾರು ಗ್ರೇಟ್ ಹಿಂದೂ ಅಂತ. DK Shivakumar ಈಗಾಗಲೇ ಕೊಯಮತ್ತೂರು ರೀಚ್ ಆಗಿದ್ದಾರೆ. ಕೊಯಮತ್ತೂರಿನಲ್ಲಿ ಆ ಕೊಯಮತ್ತೂರು ಮಾದರಿಯಲ್ಲಿ ಚಿಕ್ಕಬಳ್ಳಾಪುರದಲ್ಲೂ ಕೂಡ ಒಂದು Isha Foundation ಇದೆ. ಇವತ್ತು ಎರಡೂ ಕಡೆ ಕಾರ್ಯಕ್ರಮ ಇರುತ್ತೆ. ಬಟ್ ಜಗ್ಗಿ ವಾಸುದೇವರಾವ್ ಕೊಯಮತ್ತೂರಲ್ಲಿ ಇರ್ತಾರೆ. ಕೆಪಿಸಿಸಿ ಅಧ್ಯಕ್ಷರಿಂದ ಹಿಂದುತ್ವದ ಜಪ. ಈಗ ಈಶಾ ಫೌಂಡೇಶನ್ಗೆ ಆಗಮಿಸ್ತಾ ಇರುವಂತಹ ದೃಶ್ಯಾವಳಿ, ಫೋಟೋ ನೋಡಿದ್ರಿ ನೀವು. ಅವರನ್ನಲ್ಲಿ ಸ್ವಾಗತ ಕೋರಲಾಗಿದೆ ಫೋಟೋದಲ್ಲಿ. ಇಲ್ಲಿಗೆ ಡಿಕೆ ಜೊತೆ ಅಮಿತ್ ಶಾ ಅವರು ಕೂಡ ಬಿಜೆಪಿಯಿಂದ ಜಾಯಿನ್ ಆಗ್ತಾರೆ ಅಂತಿದೆ. ಇವರು ಉಪಮುಖ್ಯಮಂತ್ರಿ, ಅವರು ಕೇಂದ್ರ ಗೃಹ ಸಚಿವರು.
Very interesting. ಇವರಿಬ್ಬರ ರಾಜಕೀಯ ವಿಚಾರಗಳು ಬಂದಾಗಲೂ ಕೂಡ ಬಹಳ ದೊಡ್ಡ ಚರ್ಚೆಗಳಿದೆ. ಅಹಮದ್ ಪಟೇಲ್ ಅವರನ್ನ ಸೋಲಿಸುವುದಕ್ಕೆ ಅಮಿತ್ ಶಾ ಅಣಿಯಾಗಿದ್ರು. ಅಹಮದ್ ಪಟೇಲ್ ಅವರನ್ನ ಗೆಲ್ಲಿಸಲೇಬೇಕು ರಾಜ್ಯಸಭಾ ಚುನಾವಣೆಯಲ್ಲಿ ಅಂತೇಳಿ ಸೋನಿಯಾ ಗಾಂಧಿ DK Shivakumar ಅವರಿಗೆ ಒಂದು ಟಾಸ್ಕ್ ಕೊಡ್ತಾರೆ. ಆ ಟಾಸ್ಕ್ ಅಲ್ಲಿ ಕೊನೆಗೂ DK Shivakumar ಗೆಲ್ತಾರೆ. ಅಂದ್ರೆ ಇಬ್ಬರು ಕಾಂಗ್ರೆಸ್ ಶಾಸಕರು ಮಾಡಿದಂತ ಒಂದು ಎಡವಟ್ಟಿನಿಂದಾಗಿ ಗೆಲ್ತಾರೆ. ಅಲ್ಲಿ ಎಡವಟ್ಟೋ ಎಡವಟ್ಟಾಗಿಲ್ಲೋ ಬೇರೆ ವಿಚಾರ, ಗೆದ್ರು ಯಾರು ಅನ್ನುವಂಥದ್ದು. ಅವತ್ತು ನಡೆದಂತ ಘಟನಾವಳಿ. ಆ ನಂತರ ಇವರ ಮೇಲೆ ಇನ್ಕಮ್ ಟ್ಯಾಕ್ಸು, ಜೈಲು ಎಲ್ಲವೂ ಆಗತ್ತೆ. ಕಾರಣಗಳೇನೇ ಇರಲಿ, ಕರ್ನಾಟಕದ ರಾಜಕಾರಣಿ ಅಂತ ಹೇಳುವಾಗ ಟಕ್ಕರ್ ಕೊಟ್ಟ ರಾಜಕಾರಣಿ ಅಂತ, ಜೈಲ್ಗೆ ಹೋಗಿದ್ದಾರೆ ಅಂತ ಹೇಳುವಾಗ ಇವರು ಜೈಲ್ಗೆ ಹೋಗಿದ್ದಾರೆ, ಅವರು ಜೈಲ್ಗೆ ಹೋಗಿದ್ದಾರೆ. ಅರ್ಥ ಆಯ್ತಾ? ಇವರು ಜೈಲಲ್ಲಿದ್ರು, ತಿಹಾರ್ ಜೈಲಲ್ಲಿ, ಅವರು ಕೂಡ ಗಡಿಪಾರಾಗಿದ್ರು. ಆಮೇಲೆ ಎಲ್ಲ ರೀತಿಯಲ್ಲೂ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಬಿಜೆಪಿಯ ಪ್ರಬಲ ನಾಯಕರಾಗಿದ್ರೆ, ಕಾಂಗ್ರೆಸ್ ಇಂದ DK Shivakumar ಪ್ರಬಲ ನಾಯಕರು. ಟಕ್ಕರ್ ಟಕ್ಕರ್ ಅದೇ ತರ ಅಲ್ವಾ ಆಗೋದು ಯಾವತ್ತು ಕೂಡ. ಓಕೆ, ಅಭಿಷೇಕ್, ಕೊಯಮತ್ತೂರ್ಗೆ ಹೋದವರೆಲ್ಲ ಹೇಳ್ತಾರೆ ಅಲ್ಲೊಂದು ಬಹಳ ಅದ್ಭುತ ಕಾಣತ್ತೆ, ಅಂದ್ರೆ ಈಶ್ವರನೇ ಮೇಲೆದ್ದು ನಿಂತಂಗೆ ಕಾಣತ್ತೆ ಅಂತ. ನೋಡಿ, ನಮ್ಮ ದೇಶದ ವಿಶೇಷತೆಗಳೇನಪ್ಪಾ ಅಂತಂದ್ರೆ, ಈ ದ್ರಾವಿಡ ಮೂವ್ಮೆಂಟ್ ನಡೆದಿದ್ದು ತಮಿಳುನಾಡಿನಲ್ಲಿ. ದ್ರಾವಿಡ ಮೂವ್ಮೆಂಟ್ ಅಂತಂದ್ರೆ ಒಂದು ರೀತಿಯಲ್ಲಿ ಕಮ್ಯುನಿಸ್ಟ್ ಮೂವ್ಮೆಂಟ್ ಅದು.